ಇದು ಅರೇಬಿಯನ್ ನೈಟ್ಸ್ ಕಥೆಗಳಿಂದ ಆರಿಸಿದ ಪ್ರಿನ್ಸ್ ಅಹ್ಮದ್ ಮತ್ತುಫೇರಿ ಕಥೆಯ ಎರಡನೆಯ ಭಾಗ. ಒಂದನೆಯ ಭಾಗವನ್ನು ನನ್ನ ಚಾನಲ್ನಲ್ಲಿಯೇ ನೋಡಿ, ನಂತರ ಈ ಭಾಗವನ್ನು ನೋಡಿರಿ. ಹಿಂದಿನ ಭಾಗದಲ್ಲಿ ಸುಲ್ತಾನನು ತನ್ನ ಮೂವರು ಮಕ್ಕಳಲ್ಲಿ ಒಬ್ಬನಿಗೆ ನೂರಲ್ ನಿಹಾರಳನ್ನು ಮದುವೆ ಮಾಡಿಕೊಡುವ ಸಲುವಾಗಿ ಮೂವರಿಗೂ ಬೇರೆ ಬೇರೆ ಕಡೆ ಹೋಗಿ ಯಾವುದಾದರೊಂದು ವಿಸ್ಮಯಕಾರಿ ವಸ್ತುವನ್ನು ತರುವಂತೆ ಹೇಳಿದ್ದ. ತುಂಬ ಅಪರೂಪವೆನಿಸಿದ ವಸ್ತುವನ್ನು ತಂದವರಿಗೆ ಮದುವೆ ಮಾಡಿಕೊಡುವುದಾಗಿ ಹೇಳಿದ್ದ. ಅದರಂತೆ ಮೂವರು ಅಣ್ಣ ತಮ್ಮಂದಿರು ಒಂದೊಂದು ವಿಶೇಷ ವಸ್ತುವನ್ನು ತೆಗೆದುಕೊಂಡು ತಿರುಗಿ ಹೊರಟರು. ಒಂದು ವರ್ಷಕ್ಕೆ ಸರಿಯಾಗಿ ಮೂವರು ಅಣ್ಣ ತಮ್ಮಂದಿರು ವರ್ಷದ ಹಿಂದೆ ತಾವು ಬೇರೆ ಬೇರೆಯಾಗಿದ್ದ ಸ್ಥಳಕ್ಕೆ ಬಂದು ಸೇರಿದರು. ಈಗ ತಾವು ಮೂವರು ತಂದೆಯನ್ನು ಕಾಣಲು ಅರಮನೆಗೆ ಹೋದಂತೆ ಕನಸು ಕಾಣುತ್ತಿದ್ದರು. ಆದರೆ ನಿಜವಾಗಿ ನಡೆದಿದ್ದೇನೆಂದರೆ, ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ಕತೆ ಇಷ್ಟವಾದರೆ ಲೈಕ್ ಕೊಡಿ. ನಿಮಗೆ ಅನಿಸಿದ್ದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈಗ ಮುಂದೆ ಏನಾಯಿತೆಂದು ನೋಡೋಣ. ಒಂದು ವರ್ಷಕ್ಕೆ ಸರಿಯಾಗಿ ಮೂವರು ಅಣ್ಣ ತಮ್ಮಂದಿರು ತಾವು ವರ್ಷದ ಹಿಂದೆ ಬೇರೆಯಾಗಿದ್ದ ಸ್ಥಳಕ್ಕೆ ಬಂದು ಸೇರಿ ಒಬ್ಬರನ್ನೊಬ್ಬರು ಸಂತೋಷದಿಂದ ಅಭಿನಂದಿಸಿದರು. ತಾವು ತಂದ ವಸ್ತುಗಳನ್ನು ಒಬ್ಬರಿಗೊಬ್ಬರು ತೋರಿಸಿದರು. ರಾಜಕುಮಾರ ಹುಸೇನನ ಮ್ಯಾಜಿಕ್ ಚಾಪೆಯನ್ನು ಕಂಡು ಎಲ್ಲರೂ ಸಂತೋಷಿಸಿದರು. ರಾಜಕುಮಾರ ಅಲಿಯ ಚೌಕಾಕಾರದ ದಂತದ ವಸ್ತು ಮತ್ತು ಅದರ ಉಪಯೋಗವನ್ನು ಕೇಳಿ ಸೋಜಿಗಗೊಂಡರು. ಅಹಮದ್ದನು ತನ್ನ ಮನಸ್ಸಿನಲ್ಲಿ ತಾನು ತಂದ ಸೇಬು ಹಣ್ಣಿಗಿಂತ ಇವರಿಬ್ಬರು ತಂದ ವಸ್ತುಗಳು ಅದ್ಭುತವಾಗಿವೆ ಎಂದು ಅಂದುಕೊಂಡು ವ್ಯಾಕುಲಗೊಳ್ಳುತ್ತಿದ್ದ. ಅಷ್ಟರಲ್ಲಿ ಅಲಿಯು ತಾನು ತಂದಿದ್ದ ಚೌಕಾಕಾರದ ವಸ್ತುವನ್ನು ನೋಡುವಂತೆ ಅಣ್ಣ ಹುಸೇನನಿಗೆ ಕೊಟ್ಟ. ಅದರೊಳಗೆ ನೋಡಿದ ಹುಸೇನ್ ಆತಂಕಗೊಂಡ. ಅವನ ಮುಖ ಪೇಲವವಾಯಿತು ಮತ್ತು ಹೇಳಿದ, ನಾವು ಮೂವರು ನೂರಲ್ ನಿಹಾರಳನ್ನು ವಿವಾಹವಾಗುವುದಕ್ಕಾಗಿ ಇಷ್ಟೆಲ್ಲ ಕಷ್ಟಪಟ್ಟು ಬಂದಿದ್ದೇವೆ. ಆದರೆ ಅವಳು ಈಗ ಯಾರಿಗೂ ಸಿಗುವುದಿಲ್ಲ. ಏಕೆಂದರೆ ಕಾಯಿಲೆ ಬಿದ್ದು ಅತೀವ ನಿಶ್ಶಕ್ತಳಾಗಿ ಈಗಲೋ ಆಗಲೋ ಸಾಯುವಂತಾಗಿದ್ದಾಳೆ ಎಂದು ದುಃಖದಿಂದ ಹೇಳಿದ. ಈಗ ಅಲಿ ಮತ್ತು ಅಹಮದ್ ಕೂಡ ನೋಡಿ ದುಃಖಿತರಾದರು. ಅರಮನೆಯ ಕೋಣೆಯಲ್ಲಿ ನೂರಲ್ ನಿಹಾರಳು ಮರಣಶಯ್ಯೆಯಲ್ಲಿ ಪ್ರಜ್ಞಾಹೀನಳಾಗಿ ಮಲಗಿದ್ದಳು. ಅವಳ ಸುತ್ತ ಅವಳ ಸಖಿಯರು ಇತರರು ದುಃಖದಿಂದ ಅಳುತ್ತಿದ್ದರು. ಆಗ ರಾಜಕುಮಾರ ಅಹಮದ್ ಹೇಳಿದ, ಸಹೋದರರೇ, ನೀವು ನಾನೇನು ತಂದಿದ್ದೇನೆಂದು ನೋಡಿಲ್ಲ. ನಾನೊಂದು ಸೇಬು ಹಣ್ಣನ್ನು ತಂದಿದ್ದೇನೆ. ಎಂತಹ ಕಾಯಿಲೆ ಬಂದು ಸಾಯುವ ಸ್ಥಿತಿಯಲ್ಲಿದ್ದವರು ಕೂಡ ಅವರ ಮೂಗಿನ ಬಳಿ ಈ ಹಣ್ಣನ್ನು ಹಿಡಿದ ತಕ್ಷಣ ಎದ್ದು ಕುಳಿತುಕೊಳ್ಳುತ್ತಾರೆ, ಆರೋಗ್ಯವಂತರಾಗುತ್ತಾರೆ ಎಂದ. ಜೊತೆಗೆ, ಹಾಗಿರುವಾಗ ನಾವೀಗ ಏಕೆ ಸಮಯ ವ್ಯರ್ಥಗೊಳಿಸುವುದು? ನಿನ್ನ ಮ್ಯಾಜಿಕ್ ಚಾಪೆಯ ಸಹಾಯದಿಂದ ಅಲ್ಲಿಗೆ ತಕ್ಷಣ ಹೋಗೋಣ, ಅವಳನ್ನು ಬದುಕಿಸೋಣ ಎಂದ. ಕೂಡಲೇ ಮೂವರು ಚಾಪೆಯ ಮೇಲೆ ನಿಂತು ನೂರಲ್ ನಿಹಾರಳಿರುವ ಅರಮನೆಗೆ ಹೋಗಬೇಕೆಂದುಕೊಂಡರು. ಕೆಲವೇ ಕ್ಷಣಗಳಲ್ಲಿ ಮೂವರು ಅರಮನೆಯ ಮುಂಭಾಗದಲ್ಲಿ ಇದ್ದರು. ಅಲ್ಲಿದ್ದ ಕಾವಲುಗಾರರು ಇವರನ್ನು ನೋಡಿ ಯಾರೋ ಅಪರಿಚಿತರು ಒಳಹೋಗಲು ಪ್ರಯತ್ನಿಸುತ್ತಿದ್ದಾರೆ ಎಂದುಕೊಂಡು ಅವರನ್ನು ತಡೆಯಲು ಪ್ರಯತ್ನಿಸಿದರು. ಆದರೆ ತಕ್ಷಣ ಅವರನ್ನು ಗುರುತಿಸಿ ಸಂತೋಷದಿಂದ ಒಳಬಿಟ್ಟರು.
ಮೂವರು ಸಹೋದರರು ನೂರಲ್ ನಿಹಾರಳು ಮಲಗಿದ್ದ ಕೋಣೆಯ ಬಳಿ ಬಂದರು. ಈಗ ರಾಜಕುಮಾರ ಅಹಮದನು ತಾನು ತಂದಿದ್ದ ಸೇಬು ಹಣ್ಣನ್ನು ಅವಳ ಮೂಗಿನ ಬಳಿ ಹಿಡಿದ. ಕೆಲವೇ ಕ್ಷಣಗಳಲ್ಲಿ ಅವಳು ಆಗ ತಾನೇ ನಿದ್ದೆಯಿಂದ ಎಚ್ಚರಗೊಂಡವಳಂತೆ ಮಂಚದಿಂದ ಎದ್ದಳು. ಇದನ್ನು ಕಂಡ ಎಲ್ಲರೂ ಸಂತೋಷಗೊಂಡರು, ಸಮಾಧಾನಗೊಂಡರು. ಇಷ್ಟೊಂದು ಜನ ತನ್ನ ಕೋಣೆಯಲ್ಲಿ ಇರುವುದನ್ನು ಕಂಡು ಅವಳು ಆಶ್ಚರ್ಯದಿಂದ ಕೇಳಿದಾಗ ನಡೆದ ವಿಷಯವನ್ನು ಅವಳ ಸಖಿಯರು ತಿಳಿಸಿದಾಗ ಅವಳೂ ಕೂಡ ಆಶ್ಚರ್ಯಚಕಿತಳಾದಳು. ಅಷ್ಟರಲ್ಲಿ ಈ ಎಲ್ಲ ವಿಷಯಗಳು ಸುಲ್ತಾನನಿಗೆ ತಲುಪಿತ್ತು. ಆನಂದಿತನಾಗಿದ್ದ ಸುಲ್ತಾನನು ತನ್ನ ಮಕ್ಕಳನ್ನು ಕರೆಸಿಕೊಂಡು ಆನಂದದಿಂದ ಅವರೊಂದಿಗೆ ಮಾತನಾಡತೊಡಗಿದ. ತನ್ನ ಮಕ್ಕಳ ಸಾಹಸಗಳನ್ನು ಕೇಳಿ ಅವರ ತಂದ ವಿಶೇಷ ವಸ್ತುಗಳನ್ನು ನೋಡಿ ಬಹಳ ಸಂತೋಷಗೊಂಡ. ಈಗ ಸುಲ್ತಾನನು ತನ್ನ ಯಾವ ಮಗ ತಂದ ವಸ್ತು ವಿಶೇಷವಾದದ್ದು, ಯಾರಿಗೆ ನೂರಲ್ ನಿಹಾರಳನ್ನು ತಂದುಕೊಳ್ಳಬೇಕೆಂದು ನಿರ್ಧರಿಸಬೇಕಿತ್ತು. ಆದರೆ ಅವನಿಗೆ ಯಾವುದೇ ನಿರ್ಧಾರಕ್ಕೆ ಬರಲು ಸಾಧ್ಯವಾಗಲಿಲ್ಲ. ಏಕೆಂದರೆ ನೂರಲ್ ನಿಹಾರಳು ಬದುಕಿದ್ದು ತನ್ನ ಮೂರನೆಯ ಮಗ ರಾಜಕುಮಾರ ಅಹಮದ್ ತಂದ ಸೇಬು ಹಣ್ಣಿನಿಂದ ಇರಬಹುದು. ಆದರೆ ಎರಡನೆಯ ಮಗ ರಾಜಕುಮಾರ ಅಲಿ ತಂದಿದ್ದ ದಂತದ ವಸ್ತುವಿನಿಂದ ಅವರು ಮೂವರಿಗೆ ನೂರಲ್ ನಿಹಾರಳ ದೀನಸ್ಥಿತಿ ತಿಳಿದಿದ್ದು. ಮೊದಲನೆಯ ಮಗ ರಾಜಕುಮಾರ ಹುಸೇನ್ ತಂದಿದ್ದ ಚಾಪೆಯ ಸಹಾಯದಿಂದ ಇಲ್ಲಿಗೆ ತಕ್ಷಣ ಸಮಯಕ್ಕೆ ಸರಿಯಾಗಿ ಬರುವಂತಾಗಿದ್ದು. ನಿಜವಾಗಿಯೂ ಸುಲ್ತಾನನ ಮನಸ್ಸು ತನ್ನ ಪ್ರೀತಿ ಪಾತ್ರನಾದ ಮೂರನೆಯ ಮಗ ರಾಜಕುಮಾರ್ ಅಹಮದನ ಕಡೆಗಿತ್ತು. ಆದರೆ ನೂರುಲ್ ನಿಹಾರಳು ಬದುಕುಳಿಯಲು ಪ್ರತಿಯೊಬ್ಬರೂ ಕಾರಣಕರ್ತರಾಗಿದ್ದರು. ಹಾಗಿರುವಾಗ ಯಾವ ಮಗನಿಗೆ ಅವಳನ್ನು ತಂದುಕೊಳ್ಳಬೇಕೆಂದು ನಿರ್ಧರಿಸಲು ಅವನಿಗೆ ಸಾಧ್ಯವಾಗಲಿಲ್ಲ. ಅವನು ತನ್ನ ಮಂತ್ರಿಯೊಂದಿಗೆ ಈ ವಿಷಯವನ್ನು ಚರ್ಚಿಸಿದ. ಅವನಿಂದಲೂ ಸಮಸ್ಯೆ ಬಗೆಹರಿಯಲಿಲ್ಲ. ಕೊನೆಗೆ ತಾನೇ ಒಂದು ನಿರ್ಧಾರಕ್ಕೆ ಬಂದು ತನ್ನ ಮೂವರು ಮಕ್ಕಳನ್ನು ತನ್ನ ಬಳಿ ಕರೆಸಿಕೊಂಡು ಹೀಗೆ ಹೇಳಿದ: ಮಕ್ಕಳೇ, ಮತ್ತೆ ನಿಮ್ಮಲ್ಲಿ ಯಾರಿಗೆ ನೂರಲ್ ನಿಹಾರಳನ್ನು ತಂದುಕೊಳ್ಳಬೇಕೆಂದು ನನಗೆ ತಿಳಿಯದಂತಾಗಿದೆ. ಅವಳು ಬದುಕಿ ಉಳಿಯಲು ನೀವು ಮೂವರೂ ಕಾರಣರಾಗಿರುತ್ತೀರಿ. ನೀವು ಪ್ರತಿಯೊಬ್ಬರೂ ತಂದ ವಸ್ತುಗಳು ಒಂದಕ್ಕಿಂತ ಒಂದು ಅದ್ಭುತವಾಗಿವೆ. ಅದಕ್ಕಾಗಿ ನಾನು ಇನ್ನೊಂದು ಸ್ಪರ್ಧೆಯನ್ನು ಇರಿಸುತ್ತಿದ್ದೇನೆ. ನೀವು ನಿಮ್ಮ ಬಿಲ್ಲು ಬಾಣಗಳೊಂದಿಗೆ ನಮ್ಮ ಅರಮನೆಯ ಮೈದಾನಕ್ಕೆ ಬರಬೇಕು. ನೀವು ಮೂವರೂ ಬಾಣಗಳನ್ನು ಚಲಾಯಿಸಬೇಕು. ಯಾರ ಬಾಣವು ಅತ್ಯಂತ ದೂರಕ್ಕೆ ಹೋಗಿ ಬೀಳುವುದೋ ಅವರಿಗೆ ನಾನು ನೂರಲ್ ನಿಹಾರಳನ್ನು ತಂದುಕೊಳ್ಳುತ್ತೇನೆ ಎಂದ. ತಂದೆಯ ಮಾತನ್ನು ಕೇಳಿ ಮೂವರಿಗೂ ಇದೇ ಸರಿ ಎಂದೆನಿಸಿತು. ಅವರು ಊರ ಹೊರಗಿದ್ದ ಮೈದಾನಕ್ಕೆ ಬಂದರು. ರಾಜ, ಆಸ್ಥಾನಿಕರು, ಊರಿನ ಪ್ರಜೆಗಳು ಎಲ್ಲ ಅಲ್ಲಿ ಕಿಕ್ಕಿರಿದು ನೆರೆದಿದ್ದರು. ಮೊದಲನೆಯದಾಗಿ ರಾಜಕುಮಾರ ಹುಸೇನ್ ಬಾಣವನ್ನು ಚಲಾಯಿಸಿದ. ಅದು ತುಂಬ ದೂರಕ್ಕೆ ಹೋಗಿ ಬಿದ್ದಿತು. ನಂತರದ ಸರದಿ ರಾಜಕುಮಾರ ಅಲಿಯದ್ದು. ಅವನ ಬಾಣ ಇನ್ನೂ ದೂರಕ್ಕೆ ಹೋಗಿತ್ತು. ಮೂರನೆಯ ಸರದಿ ಕೊನೆಯ ಮಗ ರಾಜಕುಮಾರ ಅಹಮದ್ನದು. ಅವನು ಬಿಟ್ಟ ಬಾಣ ಎಲ್ಲಿಗೆ ಹೋಯಿತು ಎಂಬುದೇ ಯಾರಿಗೂ ತಿಳಿಯಲಿಲ್ಲ. ಎಷ್ಟೇ ಹುಡುಕಿದರೂ ಹುಡುಕಿಸಿದರೂ ಅವನ ಬಾಣ ಯಾರಿಗೂ ಕಾಣಲೇ ಇಲ್ಲ. ಇನ್ನೇನು ಮಾಡುವುದೆಂದು ತಿಳಿಯದೆ ಸುಲ್ತಾನ ನೂರಲ್ ನಿಹಾರಳನ್ನು ಎರಡನೆಯ ಮಗ ರಾಜಕುಮಾರ ಅಲಿಗೆ ತಂದುಕೊಳ್ಳುವುದೆಂದು ನಿರ್ಧರಿಸಿದ.
ಏಕೆಂದರೆ ಸಿಕ್ಕಿದ ಎರಡು ಬಾಣಗಳಲ್ಲಿ ಅಲಿಯ ಬಾಣವೇ ದೂರದವರೆಗೆ ಹೋಗಿದ್ದುದು. ರಾಜನ ನಿರ್ಧಾರದಂತೆ ಎರಡನೆಯ ಮಗ ರಾಜಕುಮಾರ ಅಲಿ ಹಾಗೂ ನೂರಲ್ ನಿಹಾರಳ ಮದುವೆ ನಿಶ್ಚಯವಾಯಿತು. ಮದುವೆಯ ಎಲ್ಲ ಸಡಗರಗಳೂ ಅರಮನೆಯಲ್ಲಿ ಪ್ರಾರಂಭವಾದವು. ನೂರಲ್ ನಿಹಾರಳನ್ನು ಅತೀವವಾಗಿ ಪ್ರೀತಿಸಿದ್ದ ಮೊದಲನೆಯ ರಾಜಕುಮಾರ ಹುಸೇನನಿಗೆ ನಿರಾಶೆಯಾಗಿತ್ತು. ಅವನು ಅವಳನ್ನು ಹೃದಯಪೂರ್ವಕವಾಗಿ ಪ್ರೀತಿಸಿದ್ದ. ಹಾಗಾಗಿ ಮದುವೆಗೆ ಮೊದಲೇ ಅವನು ಎಲ್ಲ ಸುಖಭೋಗಗಳನ್ನು ತ್ಯಜಿಸಿ ಅರಮನೆಯನ್ನು ಬಿಟ್ಟು ಹೊರಟ. ಮುಂದೆ ಅವನು ದೂರದ ಪ್ರದೇಶವೊಂದರಲ್ಲಿ ಸನ್ಯಾಸಿ ಜೀವನವನ್ನು ಪ್ರಾರಂಭಿಸಿದ. ಇತ್ತ ಮೂರನೆಯ ರಾಜಕುಮಾರ ಅಹಮದನಿಗೆ ಕೂಡ ವಿವಾಹ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲು ಸಾಧ್ಯವಾಗಲಿಲ್ಲ. ಅವನೂ ಕೂಡ ನೂರಲ್ ನಿಹಾರಳನ್ನು ತುಂಬ ಪ್ರೀತಿಸಿದ್ದ. ಹಾಗಾಗಿ ಅವರ ವಿವಾಹ ಸಮಾರಂಭಕ್ಕೆ ಮೊದಲೇ ಅರಮನೆಯಿಂದ ಹೊರಬಂದು ತನ್ನ ಬಾಣ ಎಲ್ಲಿಗೆ ಹೋಯಿತೆಂದು ನೋಡಲು ಹೊರಟ. ಎಷ್ಟು ಹುಡುಕಿದರೂ, ಎಷ್ಟೇ ದೂರ ಹೋದರೂ ಅವನು ಬಿಟ್ಟ ಬಾಣ ಅನೇಕ ದಿನಗಳವರೆಗೆ ಅವನಿಗೆ ಸಿಕ್ಕಲೇ ಇಲ್ಲ. ಕೊನೆಗೊಮ್ಮೆ ಎಷ್ಟೋ ದಿನಗಳ ನಂತರ ಅವನ ಬಾಣವು ಒಂದು ಕಲ್ಲಿನ ಮೇಲೆ ಬಿದ್ದಿರುವುದು ಅವನಿಗೆ ಕಾಣಿಸಿತು. ಅದು ಇಷ್ಟು ದೂರದವರೆಗೆ ಇಲ್ಲಿಯ ತನಕ ಹೇಗೆ ಬಂದು ಬಿತ್ತು ಎಂಬುದು ಅವನಿಗೆ ತಿಳಿಯದಾಗಿತ್ತು. ಬಹುಶಃ ಇನ್ಯಾವುದೋ ಗಟ್ಟಿಯಾದ ವಸ್ತುವೊಂದಕ್ಕೆ ಬಡಿದ ಬಾಣ ತಿರುಗಿ ಇಲ್ಲಿಗೆ ಬಂದು ಬಿದ್ದಿರಬೇಕು ಎಂದುಕೊಂಡು ಸುತ್ತ ನೋಡಿದ. ಆ ನಿರ್ಜನ ಪ್ರದೇಶದ ಬಗ್ಗೆ ಅವನಿಗೆ ಏನೋ ಕುತೂಹಲ ಮೂಡಿ ಸುತ್ತಮುತ್ತ ಚೆನ್ನಾಗಿ ಗಮನಿಸತೊಡಗಿದ. ಬಾಣ ಬಿದ್ದಿದ್ದ ಕಲ್ಲಿನ ಸ್ವಲ್ಪ ದೂರದಲ್ಲಿ ಅವನಿಗೆ ಕೆಲವು ಮೆಟ್ಟಿಲುಗಳು ಭೂಮಿಯ ಒಳಭಾಗಕ್ಕೆ ಹೋಗಿರುವುದು ಕಾಣಿಸಿತು. ಆಶ್ಚರ್ಯದಿಂದ ಕುತೂಹಲಗೊಂಡ ರಾಜಕುಮಾರ ಅಹಮದ್ ಕೆಳಗಿಳಿದು ಹೋದ. ಅನೇಕ ಮೆಟ್ಟಿಲುಗಳನ್ನು ಇಳಿದ ನಂತರ ಅವನಿಗೆ ಒಂದು ಸುಂದರ ಉದ್ಯಾನವನವು ಕಾಣಿಸಿತು. ಬಣ್ಣ ಬಣ್ಣದ ಹೂಗಿಡಗಳು, ವಿವಿಧ ಜಾತಿಯ ಮರಗಳು, ಹಣ್ಣು ಹಂಪಲುಗಳು ಕಾಣಿಸಿದವು. ರಾಜಕುಮಾರ ಅಹಮದ್ ಮುಂದೆ ಹೋದ. ಸ್ವಲ್ಪ ದೂರದಲ್ಲಿ ಒಂದು ವೈಭವೋಪೇತ ಅರಮನೆಯೊಂದು ಕಾಣಿಸಿತು. ಅದರತ್ತ ಹೋದ ರಾಜಕುಮಾರ. ಯಾರೂ ಅವನನ್ನು ತಡೆಯಲಿಲ್ಲ. ಒಳ ಪ್ರವೇಶಿಸಿದ ಅವನು ಅರಮನೆಯ ಕೋಣೆ ಕೋಣೆಗೆ ಹೋಗಿ ಬಂದ. ಅದ್ಭುತ ಅರಮನೆ. ಎಲ್ಲ ಕಡೆ ಬಂಗಾರ ಬೆಳ್ಳಿಯಿಂದ ಮಾಡಿದ ವಸ್ತುಗಳು, ಸುಂದರ ಗೋಡೆ ಫಲಕಗಳು, ಎಲ್ಲ ಕಡೆ ಸಿರಿವಂತಿಕೆ ಚೆಲ್ಲಾಡುವಂತಿತ್ತು. ಅವನ ತಂದೆಯ ಅರಮನೆಗಿಂತ ಈ ಅರಮನೆ ಅದ್ಭುತವಾಗಿತ್ತು. ಕನಸಿನಲ್ಲಿ ನಡೆದಂತೆ ರಾಜಕುಮಾರ ಅಹಮದ್ ಎಲ್ಲ ಕಡೆ ಹೋದ. ಯಾರೂ ಕಾಣಲಿಲ್ಲ, ಯಾರೂ ಅವನನ್ನು ತಡೆಯಲು ಬರಲಿಲ್ಲ. ಆಶ್ಚರ್ಯಚಕಿತನಾಗಿದ್ದ ಅವನು ಕೊನೆಗೆ ಒಂದು ದೊಡ್ಡ ಹಜಾರವೊಂದನ್ನು ಪ್ರವೇಶಿಸಿದ. ಅಲ್ಲೊಬ್ಬಳು ಸುಂದರ ಯುವತಿ, ಅದ್ಭುತ ಸೌಂದರ್ಯವತಿ. ಆಕೆ ಇವನನ್ನು ಕಂಡು ಮುಗುಳ್ನಗುತ್ತಿದ್ದಳು. ಅವಳೊಂದಿಗೆ ಅರಮನೆಯ ಪ್ರತಿಯೊಬ್ಬರೂ ಅಲ್ಲಿದ್ದರು. ಎಲ್ಲರೂ ಅವನನ್ನೇ ಕಾಯುತ್ತಿರುವಂತೆ ಕಾಣುತ್ತಿತ್ತು. ಆ ಯುವತಿ ಹೇಳಿದಳು, ರಾಜಕುಮಾರ ಅಹಮದ್ನಿಗೆ ಸ್ವಾಗತ, ಬನ್ನಿ ಒಳಗೆ, ನಾವೆಲ್ಲರೂ ನಿಮ್ಮನ್ನೇ ಬಹಳ ದಿನಗಳಿಂದ ಕಾಯುತ್ತಿದ್ದೆವು ಎಂದು ಪರಿಚಿತಳಂತೆ ಮಾತನಾಡಿದಾಗ ಮೊದಲೇ ಆಶ್ಚರ್ಯಗೊಂಡಿದ್ದ ಅಹಮದನ ಆಶ್ಚರ್ಯ ನೂರ್ಮಡಿಗೊಂಡಿತ್ತು. ಬೆಳಕಿನ ಪ್ರಭೆಯಂತೆ ಕಾಣಿಸುತ್ತಿದ್ದ ಆ ಸೌಂದರ್ಯವತಿಯು ಇವನ ಕಡೆ ಬರತೊಡಗಿದಾಗ ರಾಜಕುಮಾರ ಅಹಮದನಿಗೆ ನೂರಲ್ ನಿಹಾರಳು ಮರೆತೇ ಹೋದಳು. ಇದುವರೆಗೆ ಅದ್ಭುತ ಸೌಂದರ್ಯವಂತೆ ಕಾಣುತ್ತಿದ್ದ ನೂರಲ್ ನಿಹಾರಳು ಅವನ ಮನಸ್ಸಿನಿಂದ ಕಣ್ಮರೆಯಾದಳು. ಹತ್ತಿರ ಬಂದ ಆ ಯುವತಿ ಹೇಳಿದಳು, ನನ್ನ ಹೆಸರು ಪೆರಿಬಾನು. ನಾನು ಒಬ್ಬ ಫೇರಿ. ನನ್ನ ತಂದೆ ಒಬ್ಬ ಶಕ್ತಿಶಾಲಿ ನಿನ್ನ ಬಾಣವು ನಮ್ಮ ಪ್ರಪಂಚದ ಬಾಗಿಲನ್ನು ನಿನಗಾಗಿ ತೆರೆದಿದೆ.
ಜೀನಿ.
ನಾವು ನಿನ್ನ ಕಣ್ಣಿಗೆ ಮಾತ್ರ ಕಾಣುತ್ತೇವೆ. ನಿನ್ನ ಪ್ರಪಂಚದ ಇನ್ಯಾರಿಗೂ ನಾವ್ಯಾರೂ ಕಾಣುವುದಿಲ್ಲ. ನೀನು ಇಲ್ಲಿಗೆ ಯಾವಾಗ ಬೇಕಾದರೂ ಬರಬಹುದು, ಎಷ್ಟು ದಿನ ಬೇಕಾದರೂ ಇರಬಹುದು. ನಿನ್ನ ಬಾಣವನ್ನು ಹುಡುಕಿಕೊಂಡು ನೀನು ಬರುತ್ತೀಯೆಂದು ನಮಗೆ ತಿಳಿದಿತ್ತು. ಹೀಗಾಗಿ ನಾವೆಲ್ಲರೂ ನಿನ್ನನ್ನೇ ಕಾಯುತ್ತಿದ್ದೆವು ಎಂದು ಹೇಳಿದಳು. ಇಷ್ಟನ್ನು ಹೇಳಿದ ಆ ಯುವತಿ ಅವನನ್ನು ಕರೆದುಕೊಂಡು ಪುನಃ ಅರಮನೆಯನ್ನು ತೋರಿಸಲು ಹೊರಟಳು. ಅದ್ಭುತ ಅರಮನೆ. ಅವನ ಮನಸ್ಸಿನಲ್ಲಿ ಫೇರಿಲ್ಯಾಂಡ್ ಅನ್ನುವುದು ಹೇಗಿತ್ತೋ ಅದಕ್ಕಿಂತಲೂ ಅದ್ಭುತವಾಗಿತ್ತು ಈ ಅರಮನೆ.
ಅರಮನೆಯನ್ನು ನೋಡುತ್ತಾ.
ನೋಡುತ್ತಾ ರಾಜಕುಮಾರ ಅಹಮದನಿಗೆ ಈಗ ಆ ಯುವತಿ ಮಾತ್ರ ಕಾಣತೊಡಗಿದಳು. ತಡೆದು ತಡೆದು ಭಯದಿಂದಲೇ ಕೊನೆಗೊಮ್ಮೆ ಹೇಳಿದ, ನೀನು ನಮ್ಮ ಜನರಲ್ಲಿ ಯಾರನ್ನಾದರೂ ಮದುವೆಯಾಗುವುದಾದರೆ ನಿಮ್ಮ ಕಡೆಯವರಿಂದ ಒಪ್ಪಿಗೆ ಸಿಕ್ಕುತ್ತದೆಯೇ ಎಂದ. ಹೌದು, ಯಾಕಿಲ್ಲ, ಅದರಿಂದ ನನಗೆ ಸಂತೋಷ ಸಿಕ್ಕುವ ಹಾಗಿದ್ದರೆ ಮಾತ್ರ ಎಂದಳು ಅವಳು. ಈಗ ಧೈರ್ಯದಿಂದಲೇ ಕೇಳಿದ ಅಹಮದ್, ಹಾಗಿದ್ದರೆ ನೀನು ನನ್ನನ್ನು ಮದುವೆಯಾಗುವೆಯಾ ಎಂದು ಅವಳೆಡೆಗೆ ಒಲವಿನಿಂದ ನೋಡುತ್ತಾ ಹೇಳಿದ. ಮುಂದೆ ಅವರಿಬ್ಬರ ವಿವಾಹವಾಯಿತೇ? ರಾಜಕುಮಾರ ಅಹಮದ್ ತನ್ನ ಅರಮನೆಗೆ ಹಿಂತಿರುಗಿದನೆ? ಸುಲ್ತಾನ ಏನು ಹೇಳಿದ, ಮುಂದೆ ಏನೇನಾಯಿತು ಕಥೆಯಲ್ಲಿ ಎಂಬುದನ್ನು ಭಾಗ ಮೂರರಲ್ಲಿ ನೋಡೋಣ. ಧನ್ಯವಾದಗಳು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ.